ಎಸ್ಸಿ ಬೆಂಗಳೂರು ತಂಡದ ಆಟಗಾರರಿಗೆ ಪ್ರಶಸ್ತಿ ಪತ್ರ ಹಾಗೂ ನಾಲ್ಕನೇ ಸ್ಥಾನದ ಟ್ರೋಫಿ ಹಾಗೂ ಒಂದು ಟ್ರ್ಯಾಕ್ ಸೂಟ್ ಅನ್ನ ಪ್ರತಿ ಆಟಗಾರರಿಗೆ ನೀಡಿ ಗೌರವಿಸಲಾಗ್ತಿದೆ. ಇದಾದ ನಂತರ ಈ ಒಂದು ಕ್ರೀಡಾಕೂಟದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುವಂತಹ ಬಸವೇಶ್ವರ ಕಾಲೇಜಿನ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಹಾಗೆ ಬಿಪಿಎಡ್ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳನ್ನು ಕೂಡ ಗೌರವಿಸುವಂತಹ ಕಾರ್ಯಕ್ರಮ ಅಂಕಣ 1ರಲ್ಲಿ ಮಾನ್ಯ ಅಧ್ಯಕ್ಷರಿಂದ ಜರುಗುತ್ತೆ. ಹಾಗಾಗಿ ಪ್ರಶಿಕ್ಷಣಾರ್ಥಿಗಳು ಹಾಗೂ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಸಿದ್ಧರಾಗಿರಬೇಕು. ಆ ಅಂಕಣ 1ರಲ್ಲಿ ಹಾಕಿರ್ತಕ್ಕಂಥ ಚೇರ್ಸ್ ಗಳನ್ನ ದಯವಿಟ್ಟು ಸ್ವಲ್ಪ ರಿಮೂವ್ ಮಾಡಿ ಬ್ಯಾಕ್ ಸೈಡ್ಗೆ ಹಾಕ್ಬೇಕು ಅಂತ ಹೇಳಿ ಸ್ವಯಂ ಸೇವಕರಲ್ಲಿ ನಾವು ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಸೊ ರುದ್ರಮುನಿ ಶಾಲೆಯ ವಿದ್ಯಾರ್ಥಿಗಳು ರೆಡಿ ಇರಬೇಕು. ಮೂರನೇ ಸ್ಥಾನಕ್ಕಾಗಿ ನಡೆದಂತಹ ಪಂದ್ಯದಲ್ಲಿ ಒಂದು ವೀರೋಚಿತವಾದ ಬೆಂಗಳೂರು ತಂಡದವರು ನಾಲ್ಕನೇ ಸ್ಥಾನವನ್ನ ಪಡೆದಿದ್ದಾರೆ. ಆ ನಾಲ್ಕನೇ ಸ್ಥಾನ ಪಡೆದಂತಹ ವೈಪಿಎಸ್ಸಿ ಬೆಂಗಳೂರು ತಂಡದ ಪ್ರತಿ ಆಟಗಾರರಿಗೆ ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆಯ ಅಧ್ಯಕ್ಷರು ಹಾಗೂ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯಮಾನ್ಯರಿಂದ ಮೆಡಲ್ ಹಾಗೂ ಪ್ರಶಸ್ತಿ
ಮೆಡಲ್ ಮುಂದೆ ಬರ್ಲಿ ಬ್ರದರ್, ಮೆಡಲ್ ಮುಂದೆ ಬರ್ಲಿ.
ಟ್ರೋಫಿ ಹಾಗೂ ಒಂದು ಟ್ರ್ಯಾಕ್ ಸೂಟ್ ಅನ್ನ ಪ್ರತಿ ಆಟಗಾರರಿಗೆ ನೀಡಿ ಗೌರವಿಸಲಾಗ್ತಿದೆ. ನೆರೆದಿರ್ತಕ್ಕಂತಹ ಕ್ರೀಡಾಭಿಮಾನಿಗಳು ತಮ್ಮ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ವೈಪಿಎಸ್ಸಿ ಬೆಂಗಳೂರು ತಂಡದ ಆಟಗಾರರನ್ನ